ಆತ್ಮೀಯ ಸಹೋದರನಾಗಿದ್ದಂತಹ ರಾಜು ಇವತ್ತು ನಮ್ಮೊಂದಿಗಿಲ್ಲ ರಾಜು ತಾಳಿಕೋಟೆ ಅಂತ ಗುರುತಿಸಿಕೊಂಡಿದ್ದಂತಹ ಒಬ್ಬ ಕಲಾವಿದ ಒಬ್ಬ ಕಂಪನಿ ಮಾಲೀಕ ಸಿನಿಮಾ ನಟ ಮತ್ತು ಧಾರವಾಡ ರಂಗಾಯಣದ ಅಧ್ಯಕ್ಷರೂ ಆಗಿದ್ದಂತಹ ನನ್ನ ಸಹೋದರ ರಾಜು ತಾಳಿಕೋಟ ಇಲ್ಲ ಅಂತಕ್ಕಂಥದ್ದು ಬಹಳ ಆಘಾತಕರ ಸಂಗತಿ ನಮ್ಮೆಲ್ಲರಿಗೂ ಕೂಡ ಬಹಳ ನೆನಪುಗಳನ್ನು ಉಳಿಸಿ ಹೋಗಿರ್ತಕ್ಕಂಥ ಜೊತೆಯಲ್ಲಿ ಬಹಳಷ್ಟು ನಾಟಕಗಳನ್ನು ನಾನು ಸಹ ಮಾಡಿದ್ದೆ ಅರ್ಶನಗುಡಿ ಕಂಪ್ನಿಯಲ್ಲಿ ಆತ ಕಂಡಕ್ಟರ್ ಆಗಿ ಮಾಡುವಾಗ ನಾನು ಖಾನಾವಳಿ ಚೆನ್ನಿಯಾಗಿ ಪಾತ್ರ ಮಾಡಿದ್ದೆ ಮೊನ್ನೊನ್ನ ಇನ್ನೊಬ್ಬ ತಯಾಬು ಅಂತಕ್ಕಂತಹ ನಟ ಕೂಡ ಅದನ್ನು ಕೂಡ ಮಾಡಿದ್ದ ಬಹಳ ಜನಪ್ರಿಯವಾದಂತಹ ಕಲಾವಿದ ಕೆಲವು ಪಾತ್ರಗಳಂತೂ ನಾವು ಆದನೇ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಷ್ಟು ಮಟ್ಟಿಗೆ ಜನಪ್ರಿಯರಾಗಿದ್ದಂತಹ ಒಬ್ಬ ಕಲಾವಿದನ ನಾವು ಕಳ್ಕೊಂಡಿದ್ದೀವಿ ಇವತ್ತು ರಂಗಭೂಮಿಯಲ್ಲಿ ಒಬ್ಬ ಕಲಾವಿದನಾಗಿ ಬಹಳ ಮುಖ್ಯವಾಗಿ ಒಂದು ಕಂಪ್ನಿಯಲ್ಲಿ ಕಲಾವಿದ ದುಡಿದು ಒಬ್ಬ ದೊಡ್ಡ ಸಾಧನೆ ಅದು ಬಹಳ ದೊಡ್ಡ ಸಾಧನೆ ಜೊತೆಗೆ ಅನೇಕ ಕಲಾವಿದರು ನೋಡಿಕೊಂಡು ಕಂಪನಿ ನೋಡಿಕೊಂಡು ಬದುಕೋದೆ ದುಷ್ಟರ ಆಗಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ಅವರ ಶ್ರೀಮತಿ ಪ್ರೇಮ ಅಂತೀವಿ ನಾವು ಅವ್ರು ಹೇಳೋ ಹಾಗೆ ಉತ್ತಮವಾಗಿ ಮಕ್ಕಳನ್ನು ಸಾಕಿ ನೋಡಿಕೊಂಡು ಮತ್ತು ಬದುಕಿಗೆ ದಾರಿಯನ್ನ ಮಾಡಿಕೊಟ್ಟು ಎಲ್ಲವನ್ನೂ ಕೂಡ ಸುಖವಾಗಿ ಕಂಡ್ಕೊಂಡು ಹೋಗಿದ್ದ ಅಂತಕ್ಕಂಥ ನಿಜಕ್ಕೂ ಕೂಡ ಈ ರೀತಿಯ ಬದುಕು ಕೂಡ ಅನೇಕ ಕಲಾವಿದರಿಗೆ ಮಾದರಿ ಬದುಕು ಅಂತ ನಾನು ಹೇಳಬಲ್ಲೆ ಯಾಕಂದ್ರೆ ಎಷ್ಟೋ ಜನ ಹೆಂಡತಿಯರಿಗೆ ಮತ್ತು ಮಕ್ಕಳಿಗೆ ಕುಟುಂಬಕ್ಕೆ ಏನೂ ಆಧಾರ ಆಗ್ಲಾರ್ದನ ಹೊರಟೋಗಿರ್ತಾರೆ ಬಟ್ ಆತ ತುಳಿದು ಚೆನ್ನಾಗಿ ಆ ಥರನೂ ಮಾಡ್ಬೋದಿಲ್ಲ ಯಾರನ್ನು ಬೀದಿ ಪಾಲ್ ಮಾಡಲಿಲ್ಲ ಅಂತಕ್ಕಂಥದ್ದು ಇದೆಲ್ಲ ನಿಜಕ್ಕೂ ಕೂಡ ಒಂದು ಕರ್ತವ್ಯ ಪ್ರಜ್ಞೆ ಕುಟುಂಬದ ಕರ್ತವ್ಯ ಪ್ರಜ್ಞೆಯನ್ನು ಕೂಡ ಆತ ಮರೆದಿದ್ದಾನಲ್ಲ ನಾನು ನಿಜಕ್ಕೂ ಕೂಡ ಆ ವಿಷಯದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ಆದರೆ ಆತ ಹೋಗುವಂತಹ ವಯಸ್ಸಲ್ಲ ಬಹಳ ಸಣ್ಣ ವಯಸ್ಸು ಇನ್ನೂ ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದ ಜೀವನದಲ್ಲಿ ಕಲೆಯ ಕ್ಷೇತ್ರದಲ್ಲಿ ಇನ್ನು ಏನೆಲ್ಲ ಮಾಡಬೇಕು ಅಂತ ಹೇಳಿ ಕನಸುಗಳನ್ನ ಕಟ್ಕೊಂಡಿದ್ದಾನೆ ಇದು ದುರಾದೃಷ್ಟ ಮತ್ತು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಭಾವಿಸ್ತೇನೆ ಆತ ಮುಂದಿಗೆ ಇಲ್ಲ ಅನ್ನೋದಕ್ಕಿಂತಲೂ ಆತನ ನೆನಪುಗಳು ನಮ್ಮಲ್ಲಿ ಸಾಕಷ್ಟು ಇರೋದ್ರಿಂದ